Pushpa 2 cinema release ಆಗಿತ್ತು. ರಿಲೀಸ್ ಆದಂಥ ವೇಳೆಯಲ್ಲಿ ಒಂದು ಸಸ್ಪೆನ್ಸ್ ರೀತಿಯಲ್ಲೇ ಇದ್ದುಕೊಂಡು ಇದ್ದಕ್ಕಿದ್ದಂತೆಯೇ ಒಂದು ಟ್ವೀಟಲ್ಲಿ ಒಂದು ಟ್ವೀಟ್ ಮಾಡಿಬಿಡ್ತಾರೆ ಇವರು ಎಕ್ಸ್ ಖಾತೆಯಲ್ಲಿ. ವಿಷಯ ಏನು ಅಂತ ಹೇಳಿದ್ರೆ, ನಾನು ಈ ಥರ ಥಿಯೇಟರ್ ಮುಂದೆ ಬರ್ತಾ ಇದ್ದೀನಿ ಅಂತ ಹೇಳಿ. ಈ ಥರ ಆಗ್ತಾ ಇದ್ದಂತೆ ಏನಾಗ್ಬಿಡುತ್ತೆ, ಜನ ಇದ್ದಕ್ಕಿದ್ದಂತೆ ಅಲ್ಲು ಅರ್ಜುನ್ ನೋಡಬೇಕು ನೋಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮುಗಿಬಿದ್ದು ಬಿಡ್ತಾರೆ. ಒಂದು ಕಾಲು ತುಳಿತಕ್ಕೆ ಇದು ಕಾರಣ ಆಗಿಬಿಡುತ್ತೆ. ಬರೀ ಕಾರಣ ಆಗಿದ್ದಲ್ಲ, ಇದರಲ್ಲೊಬ್ಬರು ಮಹಿಳೆ ಸತ್ತು ಹೋಗ್ಬಿಡ್ತಾರೆ. ಒಂದು 9 ವರ್ಷದ ಹುಡುಗ ಕೂಡ ಹಾಸ್ಪಿಟಲೈಸ್ಡ್ ಆಗ್ತಾನೆ. ಅವನಿಗೂ ಕೂಡ ತುಂಬ ಆರೋಗ್ಯ ಸಮಸ್ಯೆ ಆಗಿಬಿಡ್ತವೆ, ಅವನು ಅಡ್ಮಿಟ್ ಮಾಡ್ತಾರೆ. ಈ ಕಾಲು ತುಳಿತಕ್ಕೆ ಸಂಬಂಧಪಟ್ಟಂತೆ ಇದೇ ಅಲ್ಲು ಅರ್ಜುನ್ ಮೇಲೆ FIR ಆಗುತ್ತೆ. ಈ ಥರದ್ದು ಈ ನಟ ಈ ಥರ ಇಷ್ಟೆಲ್ಲ ಗೊತ್ತಿದ್ದು, ತುಂಬ ಜನ ಸೇರ್ತಾರೆ ಅಂತ ಗೊತ್ತಿದ್ದು, ಇದ್ದಕ್ಕಿದ್ದಂತೆ ಈ ಥರ ಒಂದು ಮಾಹಿತಿಯನ್ನು ಪೊಲೀಸರಿಗೆ ಕೊಡದೆ, ಒಂದು ಭದ್ರತೆಯನ್ನು ಸರಿಯಾಗಿ ಕಲ್ಪಿಸದೆ, ಜನಕ್ಕೆ ಅವರನ್ನು ನೋಡೋಕೆ ಒಂದು ಸರಿಯಾಗಿ ವ್ಯವಸ್ಥೆಯನ್ನು ಕಲ್ಪಿಸದೆ ಏಕಾಏಕಿ ಈ ಥರ ನುಗ್ಗು ಬಂದುಬಿಟ್ರೆ ಏನು ಗತಿ ಅಂತ ಒಂದು ಕಂಪ್ಲೇಂಟ್ ಹೋಗುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೆಳಹಂತದ ನ್ಯಾಯಾಲಯದಲ್ಲಿ ಇದರ ಬಗ್ಗೆ ವಿಚಾರಣೆ ನಡೆದು ಕಳಿಸಿ ಅಲ್ಲು ಅರ್ಜುನ್ನ 14 ದಿನಗಳ ಕಾಲದ ನ್ಯಾಯಾಂಗ ಬಂಧನಕ್ಕೆ ಅಂತ ಮಾಡ್ತಾರೆ. ಇನ್ನೇನು ಈ ಒಂದು ವಿಚಾರದಲ್ಲಿ ಜೈಲು ಹತ್ರ ಹೋಗಿದ್ದರು ಇದೇ ಅಲ್ಲು ಅರ್ಜುನ್ ಅವರು. ಬೆಳ್ಳಂ ಬೆಳಗ್ಗೆ ಅವರ ಮನೆಯ ಬೆಡ್ರೂಮ್ಗೆ ನುಗ್ಗಿ ಅಲ್ಲು ಅರ್ಜುನ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಇವತ್ತು ಅರೆಸ್ಟ್ ಮಾಡ್ತಿದ್ದಂತೆ, ಏನು ಸಾರ್ ಒಂದು ಕಾಫಿ ಕುಡಿತಾ ಇದ್ದೀನಿ ರೀ, ನನಗೆ ನೀವು ಬಂದು ನನ್ನ ಅರೆಸ್ಟ್ ಮಾಡ್ತಿರೋದ್ರ ಬಗ್ಗೆ ನನಗೇನು ಬೇಜಾರಿಲ್ಲ, ತೀರಾ ಒಂದು ಬೆಡ್ರೂಮ್ಗೆ ನುಗ್ಗಿ ನನ್ನ ಅರೆಸ್ಟ್ ಮಾಡ್ತಾ ಇದ್ದೀರಲ್ಲ, ಇದು ಟೂ ಮಚ್ ಆಯಿತು, ನಾನು ಬರ್ತೀನಿ ರೀ, ಒಂದು ಕಾಫಿ ಮುಗಿಸ್ಬಿಡ್ತೀನಿ, ಕಾಫಿ ಕುಡಿತಾ ಇದ್ದೀನಿ ಅಂತ ಹೇಳಿ ಅಲ್ಲು ಅರ್ಜುನ್ ಒಂದು ಕಡೆ ಮಾತಾಡ್ತಾರೆ. ಆಮೇಲೆ ಕರ್ಕೊಂಡು ಹೋಗ್ತಾರೆ ಜುಬಿಲಿ ಹಿಲ್ಸ್ ನಿವಾಸಕ್ಕೆ ಖಾಕಿ ಎಂಟ್ರಿಯಾಗಿ ಅರೆಸ್ಟ್ ಮಾಡಿಕೊಂಡು ಆನಂತರ ವಾಪಸ್ ಕರ್ಕೊಂಡು ಹೋಗೋದು. ಆನಂತರ ಅಲ್ಲು ಅರ್ಜುನ್ ವಿಚಾರದಲ್ಲಿ ಏನು ಮಾಡಿದ್ರು, ಈ ಹಿಂದೆ ಕೂಡ ಹೈಕೋರ್ಟ್ ಮಟ್ಟದಲ್ಲಿ ಒಂದು ಅರ್ಜಿಯನ್ನು ಹಾಕೊಂಡಿದ್ರು, ಈ ಒಂದು FIR ರದ್ದು ಮಾಡಬೇಕು ಸ್ವಾಮಿ ಅಂತ. ಇವತ್ತು ಯಾವ ಕೆಳಹಂತದ ನ್ಯಾಯಾಲಯದಲ್ಲಿ ಈ ರೀತಿಯಾಗಿ ಅವ್ರಿಗೊಂದು ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಬೇಕು ಅಂತ ಆಗುತ್ತೋ, ಇಮ್ಮಿಡಿಯೇಟಾಗಿ ಹೈಕೋರ್ಟಲ್ಲಿ ಇದು ತುರ್ತು ವಿಚಾರಣೆ ಆಗಲೇಬೇಕು ಸ್ವಾಮಿ ಅಂತ ಹೇಳಿ ಒಂದು ಮನವಿಯನ್ನು ಮಾಡ್ಕೊಳ್ತಾರೆ. ಆ ಒಂದು ಹೈಕೋರ್ಟ್, ಅಲ್ಲಿನ ಹೈಕೋರ್ಟ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ಇವ್ರಿಗೆ ಜಾಮೀನು ಮಂಜೂರು ಮಾಡ್ತಾ ಇದ್ದೀನಿ, ಇವ್ರಿಗೆ ಜಾಮೀನು ಕೊಟ್ಬಿಟ್ಟು ಇವ್ರನ್ನ ಬಿಡುಗಡೆ ಮಾಡಿ ಅಂತ ಬಂದ್ಬಿಡುತ್ತೆ. ಇನ್ನೇನು ಜೈಲಿಗೆ ತಲುಪಿದ್ರು, ಅಷ್ಟರಲ್ಲಾಗಲೇ ಈ ಒಂದು ಆದೇಶ ಬಂದಿದೆ. ಈ ಒಂದು ಆಧಾರದ ಮೇಲೆ ಅಲ್ಲು ಅರ್ಜುನ್ ಒಂದು ಕಡೆ ಒಂದು ವನವಾಸವನ್ನು ತಪ್ಪಿಸ್ಕೊಂಡ್ರು ಅಂತ ಹೇಳಬಹುದಾಗುತ್ತೆ. ಗಾಂಧಿ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಕೂಡ ಆಗಿತ್ತು. ಒಂದು ಹಂತಕ್ಕೆ ಇವರು ಸೇಫ್ ಆಗ್ತಾರೆ. ಯಾವ ಮಹಿಳೆ ಸಂಧ್ಯಾ ಅಂತೇಳಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸತ್ತು ಹೋಗಿದ್ರು, ಅವ್ರ ಪತಿ ಭಾಸ್ಕರ್ ಒಂದು ಕಡೆ ಬಂದ್ಬಿಟ್ಟು ಹೇಳ್ತಾರೆ, ಇಲ್ಲ ಇಲ್ಲ, ಆ ಥರ ಕಾಲು ತುಳಿತಾಗಿ ಆ ಮಹಿಳೆ ಅಥವಾ ನನ್ನ ವೈಫ್ ಸತ್ತು ಹೋಗಿದ್ದಕ್ಕೂ ಅದಕ್ಕೆ ನಾವು ತಗೊಂಡೋಗಿ ಅಲ್ಲು ಅರ್ಜುನ್ನ ಜೈಲಿಗೆ ಹಾಕೋಕ್ಕೂ ಸಂಬಂಧ ಇಲ್ಲ, ನಾನು ಕಂಪ್ಲೇಂಟ್ ವಾಪಸ್ ತಗೊಳಕ್ಕೆ ರೆಡಿಯಾಗಿದ್ದೀನಿ ಅಂತ.
నా కొడుకు మూవీ చూస్తా అంటే ఆ రోజు సంధ్యా థియేటర్లో మూవీకి తీసుకెళ్ళాను. మూవీ చూస్తా అంటేనే తీసుకెళ్ళాను. అక్కడ అల్లు అర్జున్ వచ్చినందుకు ఆయన తప్పేం లేదు. మేమేమైనా ఉంటే దానికి కేసు విత్డ్రా చేసుకోనికి రెడీ ఉన్నా. అది న్యూస్ కూడా నాకు పోలీస్ వాళ్ళు ఏమి ఇన్ఫామ్ చేయలేదు అరెస్ట్ చేస్తున్నట్టు. నేను ఇప్పుడు మొబైల్లో చూసిన, హాస్పిటల్లో ఉన్నప్పుడు మొబైల్ చూసిన ఇట్లా అల్లు అర్జున్ అరెస్ట్ అయ్యాడని. అల్లు అర్జున్కి అయితే ఏం సంబంధం లేదు వచ్చినందుకు.